ಕುರಿತು ಚರ್ಚೆನೇ ಆಗಲಿಲ್ಲ ಸರ್. ಅವ್ರಿಗೇನಾದರೂ ಮುಂದಿನ ಸಲ ಕಾಯಬೇಕಾ ಅಥವಾ ಏನಾದ್ರು ಈ ಸಲ ಬಜೆಟಲ್ಲಿ ಏನಾದ್ರು ಆಗುತ್ತಾ?
ಅಲ್ಲಿ ಪ್ರಮುಖವಾಗಿರ್ತಕ್ಕಂಥ ಸವಳು ಜವಳದ ಸಮಸ್ಯೆ, ಸವಳು ಜವಳದ ಸಮಸ್ಯೆ ಬಗೆಹರಿಸಲಿಕ್ಕೆ ಕ್ರಮ ತಗೋಬೇಕು ಅಂತಕ್ಕಂಥ ಬೇಡಿಕೆಯನ್ನು ಇಟ್ಟಿದೆ. ಸಂತ್ರಸ್ತರಿಗೆ ಈಗಾಗಲೇ ಸುಮಾರು 7 ಹಳ್ಳಿಗಳ ಪುನರ್ವಸತಿ ಕೇಂದ್ರಗಳು ಆರಂಭ ಆಗಿದ್ದಾವೆ. ಅಲ್ಲಿ ನಾವು ಹಕ್ಕುಪತ್ರ ಕೊಡೋದು ನಮ್ಮಲ್ಲಿ ರೆಡಿ ಇದೆ. ಬಟ್ ಹಕ್ಕುಪತ್ರ ಕೊಟ್ಟು ಅವ್ರು ಬಂದ ಮೇಲೆ ನೀರಿನ ವ್ಯವಸ್ಥೆ ಆಗಬೇಕು. ಕುಡಿ ನೀರಿನ ಎರಡೂ ಕಡೆ ಕಾರ್ಯ ಪ್ರಗತಿಯಲ್ಲಿದೆ. ಒಂದು 3-4 ತಿಂಗಳಲ್ಲಿ ಆ ಕುಡಿ ನೀರಿನ ಕಾರ್ಯಕ್ರಮ ಪೂರ್ಣ ಮಾಡಿ ಅಲ್ಲಿ ನೀರು, ಲೈಟು ಮತ್ತು ಚರಂಡಿ, ರಸ್ತೆ ಎಲ್ಲವೂ ಮಾಡ್ತಾಯಿದ್ದೀವಿ. ಅದಾದ ಕೂಡಲೇ ಅವರಿಗೆ ಹಕ್ಕುಪತ್ರಗಳನ್ನು ಕೊಡ್ತೀವಿ. ನಿಮಗೆ ಗೊತ್ತಿದೆ, ಹಿಂದೆ ಆಲ್ಮಟ್ಟಿಯಲ್ಲಿ 700 ಹಳ್ಳಿಗಳನ್ನು ಸ್ಥಳಾಂತರ ಮಾಡಿದ್ವಿ.
ಇದು ಕೈಕಾದು.
ನೀವು ಹೋಗಿ ಒಂದು ಸಲ ವಿಸಿಟ್ ಮಾಡ್ಕೊಂಡು ಬರ್ರಿ, ನಿಮಗೂ ಒಂದು ಅದಕ್ಕೆ ಗಮನಕ್ಕೆ ಬರ್ತದೆ. ಆ 700 ಪುನರ್ವಸತಿ ಕೇಂದ್ರಗಳನ್ನು ಆಗಿದೆ. ಅಲ್ಲಿ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಇದ್ದಾರೆ, ಅವರು ಅಲ್ಲಿ ಇದ್ದಿರೋದ್ರಿಂದ ಅವರ ಉಪಜೀವನದ ವ್ಯವಸ್ಥೆ ಯಾವ ಥರ ನಡೀತಾ ಇದೆ ಅನ್ನೋದು ನೀವು ಮಾಧ್ಯಮದವರು ಒಂದು ಅಧ್ಯಯನ ಮಾಡಲಿಕ್ಕೆ ಅಲ್ಲಿ ಹೋಗಬೇಕು. ಅದನ್ನು ತಿಳ್ಕೊಂಡು ನಮಗೇನಾದರೂ ಸಲಹೆ ಸೂಚನೆ ಕೊಡುವಂಥ ಕೆಲಸ ಮಾಡಿದರೆ ನಾವು ಕೂಡ ಒಟ್ಟಿಗೆ ಕೆಲಸ ಮಾಡಿದಂಗೆ ಆಗುತ್ತೆ.
ಸರ್, ಕುರಿತು ಚರ್ಚೆನೇ ಆಗಲಿಲ್ಲ ಸರ್. ಅವ್ರಿಗೇನಾದರೂ ಮುಂದಿನ ಸಲ ಕಾಯಬೇಕಾ ಅಥವಾ ಏನಾದ್ರು ಈ ಸಲ ಬಜೆಟಲ್ಲಿ ಏನಾದ್ರು ಆಗುತ್ತಾ?
ಅಲ್ಲಿ ಪ್ರಮುಖವಾಗಿರ್ತಕ್ಕಂಥ ಸವಳು ಜವಳದ ಸಮಸ್ಯೆ, ಸವಳು ಜವಳದ ಸಮಸ್ಯೆ ಬಗೆಹರಿಸಲಿಕ್ಕೆ ಕ್ರಮ ತಗೋಬೇಕು ಅಂತಕ್ಕಂಥ ಬೇಡಿಕೆಯನ್ನು ಇಟ್ಟಿದೆ. ಸಂತ್ರಸ್ತರಿಗೆ ಈಗಾಗಲೇ ಸುಮಾರು 7 ಹಳ್ಳಿಗಳ ಪುನರ್ವಸತಿ ಕೇಂದ್ರಗಳು ಆರಂಭ ಆಗಿದ್ದಾವೆ. ಅಲ್ಲಿ ನಾವು ಹಕ್ಕುಪತ್ರ ಕೊಡೋದು ನಮ್ಮಲ್ಲಿ ರೆಡಿ ಇದೆ. ಬಟ್ ಹಕ್ಕುಪತ್ರ ಕೊಟ್ಟು ಅವ್ರು ಬಂದ ಮೇಲೆ ನೀರಿನ ವ್ಯವಸ್ಥೆ ಆಗಬೇಕು. ಕುಡಿ ನೀರಿನ ಎರಡೂ ಕಡೆ ಕಾರ್ಯ ಪ್ರಗತಿಯಲ್ಲಿದೆ. ಒಂದು 3-4 ತಿಂಗಳಲ್ಲಿ ಆ ಕುಡಿ ನೀರಿನ ಕಾರ್ಯಕ್ರಮ ಪೂರ್ಣ ಮಾಡಿ ಅಲ್ಲಿ ನೀರು, ಲೈಟು ಮತ್ತು ಚರಂಡಿ, ರಸ್ತೆ ಎಲ್ಲವೂ ಮಾಡ್ತಾಯಿದ್ದೀವಿ. ಅದಾದ ಕೂಡಲೇ ಅವರಿಗೆ ಹಕ್ಕುಪತ್ರಗಳನ್ನು ಕೊಡ್ತೀವಿ. ನಿಮಗೆ ಗೊತ್ತಿದೆ, ಹಿಂದೆ ಆಲ್ಮಟ್ಟಿಯಲ್ಲಿ 700 ಹಳ್ಳಿಗಳನ್ನು ಸ್ಥಳಾಂತರ ಮಾಡಿದ್ವಿ.
ಇದು ಕೈಕಾದು.
ನೀವು ಹೋಗಿ ಒಂದು ಸಲ ವಿಸಿಟ್ ಮಾಡ್ಕೊಂಡು ಬರ್ರಿ, ನಿಮಗೂ ಒಂದು ಅದಕ್ಕೆ ಗಮನಕ್ಕೆ ಬರ್ತದೆ. ಆ 700 ಪುನರ್ವಸತಿ ಕೇಂದ್ರಗಳನ್ನು ಆಗಿದೆ. ಅಲ್ಲಿ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಇದ್ದಾರೆ, ಅವರು ಅಲ್ಲಿ ಇದ್ದಿರೋದ್ರಿಂದ ಅವರ ಉಪಜೀವನದ ವ್ಯವಸ್ಥೆ ಯಾವ ಥರ ನಡೀತಾ ಇದೆ ಅನ್ನೋದು ನೀವು ಮಾಧ್ಯಮದವರು ಒಂದು ಅಧ್ಯಯನ ಮಾಡಲಿಕ್ಕೆ ಅಲ್ಲಿ ಹೋಗಬೇಕು. ಅದನ್ನು ತಿಳ್ಕೊಂಡು ನಮಗೇನಾದರೂ ಸಲಹೆ ಸೂಚನೆ ಕೊಡುವಂಥ ಕೆಲಸ ಮಾಡಿದರೆ ನಾವು ಕೂಡ ಒಟ್ಟಿಗೆ ಕೆಲಸ ಮಾಡಿದಂಗೆ ಆಗುತ್ತೆ.